मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ವಿಶೇಷ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ನಾವು ಕಳೆದ ಒಂದು ಐದಾರು ವರ್ಷಗಳಿಂದ ಹಿಂದೆಯಿಂದ ಹೇಳ್ತಾ ಇರ್ತಕ್ಕಂಥ ಮಾತು ಇವತ್ತು ಚರ್ಚೆಗೆ ಬರ್ತಾ ಇದೆ. ಆ ಏನು ಆ ಚರ್ಚೆ ಅಂತಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹುಟ್ಟು ಹಾಕಿರ್ತಕ್ಕಂಥ ಚರ್ಚೆ ಅಲ್ಲ ಇದು. ಇದು ಒರಿಜಿನಲ್ ಹುಟ್ಟು ಹಾಕಿದ್ದು ಮುಖ್ಯ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು. ಸ್ಟಾಲಿನ್ ಈ ಒಂದು ಚರ್ಚೆಯನ್ನು ಯಾಕೆ ಹುಟ್ಟು ಹಾಕಿದ್ದಾರೆ ಅಂತಂದ್ರೆ, ಈಗಾಗಲೇ ತ್ರಿಭಾಷಾ ಸೂತ್ರದ ತ್ರಿಭಾಷಾ ಸೂತ್ರದ ಆಧಾರದ ಮೇಲೆ ಹಿಂದಿ ಹೇರಿಕೆಯನ್ನ ತಮಿಳುನಾಡು ಯಾವುದೇ ಕಾರಣಕ್ಕೂ ನಾವು ಮಾಡೋದಿಲ್ಲ, ಅವಕಾಶ ಇಲ್ಲ ಕೇಂದ್ರಕ್ಕೆ ಅಂತ ಹೇಳಿ ಸ್ಟಾಲಿನ್ ತಿರುಗಿ ಬಿಟ್ಟಿದ್ದಾರೆ. ಹಾಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟರು ಕೂಡ ನಾವು ತಮಿಳುನಾಡಿನ ಹಿಂದಿಯನ್ನ ಜಾರಿ ಮಾಡಲ್ಲ ಅಂತ ಕೂಡ ಹೇಳ್ತಾರೆ. ಒಕ್ಕೂಟ ವ್ಯವಸ್ಥೆಗೆ ನಾವು ನಮ್ಮ ಮೇಲೆ ಹೇರಿಕೆ ಬಂದ್ರೆ ಅದನ್ನು ಸಹಿಸಲ್ಲ, ನಾವು ಹಿಂದಿ ದ್ವೇಷಿಸಲ್ಲ, ಆದ್ರೆ ನಮ್ಮ ಮೇಲೆ ಹೇರಿಕೆ ಮಾಡೋದ್ ಬಂದ್ರೆ ಅದನ್ನು ಸಹಿಸಲ್ಲ ಅಂತ ಹೇಳಿ. ನಿನ್ನೆ ಶಿವರಾತ್ರಿ ಶಿವರಾತ್ರಿ ದಿನ ಜಗ್ಗಿ ವಾಸುದೇವ ಅನ್ನೋ ಸ್ವಯಂ ಘೋಷಿತ ದೇವಮಾನವ ಕೊಯಮತ್ತೂರಿನ ಏನು ಈಶಾ ಫೌಂಡೇಶನ್ ನಲ್ಲಿ ಶಿವರಾತ್ರಿಯ ಒಂದು ದೊಡ್ಡ ಸಮಾರಂಭವನ್ನು ಏರ್ಪಡಿಸಿದ್ರು. ಆ ಸಮಾರಂಭ ಏರ್ಪಡಿಸಿದ್ದು ಶಿವರಾತ್ರಿ ಅನ್ನೋಕ್ಕಿಂತ ಅದೊಂದು ಅಮಿತ್ ಶಾ ರಾತ್ರಿ ಅಂತ ಕರಿಬೋದು. ಅಮಿತ್ ಶಾ ರಾತ್ರಿ ಮತ್ತು ಡಿ ಕೆ she ರಾತ್ರಿ ಅಂತ ಹೇಳಿ. ಅಮಿತ್ ಶಾ ರಾತ್ರಿ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ಅಲ್ಲಿ ಅಮಿತ್ ಶಾ ಅವರನ್ನ ಆ ಭಾರತದ ಪ್ರಪ್ರಥಮ ಪ್ರಧಾ ಗೃಹ ಸಚಿವ ಗೃಹ ಸಚಿವ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಅಮಿತ್ ಶಾ ಅವರನ್ನ ಹೋಲಿಸ್ಕೊಂಡು ಮಾತನಾಡ್ತಾ ಇದ್ರು ಈ ಪುಣ್ಯಾತ್ಮ ಜಗ್ಗಿ ವಾಸುದೇವ. ಅದನ್ನ ಅದನ್ನ ಕೇಳ್ತಾ ಮಂತ್ರಮುಗ್ಧರಾಗಿ ತಲೆದೂಗ್ತಾ ಕೂತಿದ್ದು ಕರ್ನಾಟಕದ ಕರ್ನಾಟಕದ ರಾಜಕಾರಣಿ, ಕಾಂಗ್ರೆಸ್ನ ರಾಜಕಾರಣಿ, ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್. ಅಮಿತ್ ಶಾ ಅವರ ಗುಣಗಾನವನ್ನ ತಲೆದೂಗಿ ಕೇಳ್ತಾ ಕೂತ್ಕೊಂಡಿದ್ರು. ಇವತ್ತು ಅದ ತಕ್ಷಣವೇ ನಿನ್ನೆನೆ ಮೊನ್ನೆನೆ ಉತ್ತರ ಕೊಡ್ಬೇಕಾಗಿತ್ತು ಸಿದ್ದರಾಮಯ್ಯನವರು. ಬಹುಶಃ ಅವರು ಶಿವರಾತ್ರಿ ಜಪ ಮಾಡ್ತಿರೋ ಅಂತ ಕಾಣಿಸುತ್ತೆ. ಮಂಡಿ ಬೇರೆ ನೋವು, ಎದ್ದೇಳಕ್ಕಾಗಲ್ಲ, ವೀಲ್ ಚೇರ್ ಅಲ್ಲಿ ಓಡಾಡ್ಬೇಕು. ಸೊ ಇವತ್ತು ಉತ್ತರ ಕೊಡ್ತಾ ಇದ್ದಾರೆ.
ಏನ್ ಉತ್ತರ ಕೊಡ್ತಾ ಇದ್ದಾರೆ? ಆ ಉತ್ತರ ಕೊಡಕ್ ಮುಂಚೆ ಅವ್ರೇನು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಕ್ ಮುಂಚೆ, ಸೊ ಈ ಜಗ್ಗಿ ವಾಸುದೇವ ಮತ್ತು ಡಿ ಕೆ ಶಿಯ ಅಮಿತ್ ಶಾ ಅವರ ಒಂದು ಆ ಏನು ಶಿವರಾತ್ರಿ ಹೆಸರು ನಡೆದಂತಹ ಪ್ರೇಮೋತ್ಸವವನ್ನ ನಾವು ಹೇಳಿ ನೋಡ್ಲೇಬೇಕು. ಏನು ಪ್ರೇಮೋತ್ಸವ ಅಂದ್ರೆ, ಅಮಿತ್ ಶಾ ಅವರನ್ನ ಹಾಡಿದ್ದೇ ಹಾಡಿದ್ದು, ಹೊಗಳಿದ್ದೇ ಹೊಗಳಿದ್ದು, ಹೊಗಳಿದ್ದೇ ಹೊಗಳಿದ್ದು. ಅಮಿತ್ ಶಾ ಹೊಗಳೋ ಕಾರ್ಯಕ್ರಮ ನಾನು ಇತ್ಕೊಂಡು ಕಾಂಗ್ರೆಸ್ನವ್ರಿಗೆ ಹೊಟ್ಟೆ ಉರಿಸ್ತೀನಿ, ಕಾಂಗ್ರೆಸ್ನವ್ರಿಗೆ ನಾನು ಹೇಳ್ದಂಗ್ ಮಾಡ್ತೀನಿ, ನಾವು ಬಗ್ಗಿಸ್ತೀನಿ ಅವ್ರನ್ನೇ ಅಂತ ಹೇಳಿ ಜಗ್ಗಿ ವಾಸುದೇವ ಮತ್ತು ಅಮಿತ್ ಶಾ ಅವರನ್ನ ಅಪ್ಕೊಂಡಿದ್ದೇ ಅಪ್ಕೊಂಡಿದ್ದು ಡಿ ಕೆ she. ಆದ್ರೆ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಮೊದಲೇ ಹೇಳ್ಬಿಟ್ಟಿದೆ, shut your mouth and doors are open, you can go anywhere any time ಅಂತ ಹೇಳ್ಬಿಟ್ಟಿದ್ದಾರೆ. ಯಾರ್ಯಾರಿಗೆ ಬೇಕಾದ್ರೂ ಸರಿ ಹೋಗ್ಬೋದು ಅಂತ ಹೇಳಿ. ಸೊ ಹಾಗಾಗಿ ಶಶಿ ತರೂರ್ ಕೂಡ ಇವತ್ತು ನಾನು ಎಲ್ಲೂ ಕಾಂಗ್ರೆಸ್ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಹೇಳ್ತಾರೆ. ಹಂಗಂದ್ಮೇಲೆ ಡಿ ಕೆ she ಏನ್ ಹೇಳ್ಬೇಕು, ನಾನು ನಿನ್ನೆ ಏನ್ ಹೇಳ್ತಾರೋ, ನಾನು ಹಿಂದುವಾಗೇ ಹುಟ್ಟಿದ್ದೇನೆ, ಹಿಂದುವಾಗೇ ಸಾಯ್ತೇನೆ ಅಂತ ಹೇಳಿದ್ರು ನೇನು. ಇವತ್ತೇನ್ ಹೇಳ್ತಾರೆ, ನಾನು ಕಾಂಗ್ರೆಸ್ಸಿಗ, ಕಾಂಗ್ರೆಸ್ ಆಗೇ ಕಾಂಗ್ರೆಸ್ ಅಲ್ಲೇ ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಹೆಂಗಿದೆ. ಸೊ ಇದಕ್ಕೆ ಈ ಅವಕಾಶವನ್ನು ಚೆನ್ನಾಗಿ ಬಳಸ್ಕೊಂಡ್ರು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಬಿಜೆಪಿ ಪಿ ಕೆ ಅಂತ ಹೇಳಿ ಒಬ್ಬ ದಲ್ಲಾಳಿ ಒಬ್ಬ ದಲ್ಲಾಳಿಯನ್ನ ಇಟ್ಕೊಂಡಿದ್ದಾರೆ, ಪಿ ಕೆ ಅಂತ, ಪ್ರಶಾಂತ್ ಕಿಶೋರ್ ಅಂತ. ಈತನನ್ನ ಎಲ್ಲೆಲ್ಲಿ ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸ್ಬೇಕು ಅಲ್ಲೆಲ್ಲ ಅವನ್ನ ಚೂ ಬಿಡ್ತಾರೆ. ಆತ ನಾನು ನಿಮ್ಗೆ ಸಹಾಯ ಮಾಡ್ತೀನಿ, ಚುನಾವಣೆ ಸಹಾಯ ಮಾಡ್ತೀನಿ ಅಂತ ಹೋಗಿ ಅಲ್ಲಿ ಬಿ ಬಿಜೆಪಿನ ಪ್ರತಿಷ್ಠಾಪನೆ ಮಾಡ್ಕೊಂಡು ಬರೋ ಇವನೊಬ್ಬ ಒಬ್ಬ ಏಜೆಂಟ್ ದಲ್ಲಾಳಿ, ಬಿಜೆಪಿಯನ್ನು ಪ್ರತಿಷ್ಠಾಪನೆ ಮಾಡೋ ಏಜೆಂಟ್ ದಲ್ಲಾಳಿ ಪ್ರಶಾಂತ್ ಕಿಶೋರ್. ಈಗ ಪ್ರಶಾಂತ್ ಕಿಶೋರ್ ಎಲ್ಲಿ ಬಂದು ಕೂತಿದ್ದಾನೆ ಅಂತಂದ್ರೆ ತಮಿಳ್ನಾಡು ಬಂದು ಕೂತಿದ್ದಾನೆ. ತಮಿಳ್ನಾಡಿನ ದ್ರಾವಿಡ ಸಂಸ್ಕೃತಿಯನ್ನೇ ಅರಿಯದ ನಟ ನಟ ನಟನ ಪಕ್ಷಕ್ಕೆ ನಾನೀಗ ಸಹಾಯ ಮಾಡ್ತೀನಿ ಅಂತ ಹೇಳಿ ಕೂತಿದ್ದಾರೆ. ಆ ನಟನ್ಗೆ ಪ್ರಾದೇಶಿಕತೆನೂ ಗೊತ್ತಿಲ್ಲ, ದ್ರಾವಿಡ ಸಂಸ್ಕೃತಿಯೂ ಗೊತ್ತಿಲ್ಲ, ತಮಿಳ್ನಾಡಿನ ಗಂಧಗಾಳಿಯೂ ಗೊತ್ತಿಲ್ಲ. ನಟನಾಗಿ ಯಶಸ್ವಿಯಾಗಿ ಅಭಿಮಾನಿಗಳನ್ನ ಹೊಂದಿದ್ದೀನಿ ಅನ್ನೋ ಅಷ್ಟೇ ಆತನಿಗೆ ಗೊತ್ತು. ಆದ್ರೆ ಆತನಿಗೆ ಆ ಮುಂದೆ ಏನು ಅನ್ನೋದು ಗೊತ್ತಿಲ್ಲ. ಹಾಗಾದ್ರೆ ಆತ ಕೆಲಸ ಮಾಡ್ತಾ ಇರೋದು ಅಂದ್ರೆ ದೆಹಲಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬೀಳಿಸೋದಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರನ್ನ ಹೇಗೆ ಬಳಸ್ಕೊಂಡ್ರು, ಹೈದರಾಬಾದ್ನಲ್ಲಿ ಹೇಗೆ ನಾಯ್ಡು ಅವರನ್ನ ಬಳಸ್ಕೊಳ್ಳೋದಕ್ಕೆ, ನಾಳೆ ನಾಯ್ಡು ಅವರನ್ನ ತರೋದಕ್ಕೆ ಹೇಗೆ ಪ್ರಶಾಂತ್ ಕಿಶೋರ್ನ ಬಳಸ್ಕೊಂಡ್ರು, ನಿತೀಶ್ ಕುಮಾರ್ ಅವರನ್ನ ಮಟ್ಟ ಹಾಕೋದಕ್ಕೆ ಪ್ರಶಾಂತ್ ಕಿಶೋರ್ನ ಬಳಸ್ಕೊಂಡ್ರು, ಹಾಗೆ ಇಲ್ಲಿ ಈ ನಟನನ್ನ ಬಳಸ್ಕೊತಾ ಇದ್ದಾರೆ. ತಮಿಳ್ನಾಡಲ್ಲಿ ಅಣ್ಣಾಮಲೈಗೆ ಏನು ಕಿಸೆಯಕ್ಕಾಗ್ಲಿಲ್ಲ, ಕಡ್ದು ಕಟ್ಟೆ ಹಾಕ್ಲಿಲ್ಲ ನಾ ಅಣ್ಣಾಮಲೈ. ಈಗ ಈ ಪ್ರಶಾಂತ್ ಕಿಶೋರ್ನ ತಂದು, ಈ ನಟನನ್ನ ತಂದು ಅಲ್ಲಿ ಎರಡೂ ಪಕ್ಷಗಳು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಇವೆಲ್ಲ ತೊಲಗಲಿ, ನಾವು ನಮ್ಮ ಪಕ್ಷ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ತಮಿಳಿಗರು ಬಹುಶಃ ಫಿಲಂ ಸ್ಟಾರ್ಗಳನ್ನ ಲವರ್ಸ್ ಗೆಲ್ಲಿಸ್ತಾರೆ. ಎಂ ಜಿ ಆರ್, ಜಯಲಲಿತಾ ಅವರೆಲ್ಲನೂ ಗೆಲ್ಲಿಸಿರ್ತಕ್ಕಂಥ ನಾಡದು. ಸೊ ಅಲ್ಲಿ ಕಮಲ್ ಹಾಸನ್ ಮತ್ತು ರಜನಿಕಾಂತ ನಟರು ಕೂಡ ಅಲ್ಲಿ ರಾಜಕೀಯ ಪಕ್ಷ ಕಟ್ಟಿ ಮೆರೆದುಡ್ಬೋದಾಗಿತ್ತು. ಆದ್ರೆ ಅವರು ಕ್ಯಾಲ್ಕುಲೇಟ್ ಮಾಡಿ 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 ಕೊನೆಗೆ ಅವರೇ ಆ ಇನ್ನೇನು ಸಾವಿನ ದಿನಗಳನ್ನ ಎಣಿಸ್ತಾ ಕೂತಿದ್ದಾರೆ. ಆಪರೇಷನ್ ಮಾಡಿಸ್ಕೊಂಡು ಇನ್ನೂ ಇನ್ನೂ ಸ್ಟಾರ್ನ ಉಳಿಸ್ಕೊಳಕ್ಕೆ ಪ್ರಯತ್ನ ಮಾಡ್ತಾರೆ ರಜನಿಕಾಂತ್. ಕಮಲ್ ಹಾಸನ್ ಅಂತೂ ನಂದು ಏನು ಆಗಲ್ಲ, ಮುಗೀತು ಬಿಡಿ ಅಂತ ಹೇಳಿ ಅವ್ರ ಪಾಡಗವ್ರು ಇದ್ದಾರೆ. ಸೊ ಈ ಈತ ಮಾತ್ರ, ಈ ನಟ ಮಾತ್ರ ಆ, ನಾನು ಇಬ್ರು ಇವರಿಬ್ಬರನ್ನ ಓಡಿಸಿ ಅಧಿಕಾರಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ಇವರಿಬ್ರು ಓಡಿಸಿ ಅಧಿಕಾರಕ್ಕೆ ಅವ್ರು ಬರಲ್ಲ, ಬಿಜೆಪಿಗೆ ಸ್ಥಾಪನೆ ಮಾಡೋದಕ್ಕೆ ಒಂದು ರಹದಾರಿ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಕೇರಳದಲ್ಲಿ ಕೇರಳದಲ್ಲಿ ಬಿಜೆಪಿನ ಸ್ಥಾಪಿಸೋದಕ್ಕೆ ಶಶಿ ತರೂರ್ ಅವರನ್ನ ಬಳಸ್ಕೊಳ್ಳೋಕೆ ಬಿಜೆಪಿ ನೋಡ್ತಾ ಇದೆ. ಶಶಿ ತರೂರ್ ಅವ್ರಿಗೆ ಅವ್ರು ಗೊತ್ತವ್ರು, ಅವರು ಅವರು ಪಳಗಿದ ರಾಜಕಾರಣಿನೇ. Is a blue eye boy, chocolate boy of Congress. So ಅವರು ಈ ಎಲ್ಲಾ ಫೆಸಿಲಿಟಿಗಳನ್ನ, ಪ್ರಿವಿಲೇಜ್ಗಳನ್ನ ಬಿಟ್ಕೊಡ್ತಾರ? ನಿನ್ನೆ ಡಿ ಕೆ ಶಿವಕುಮಾರ್ ಅಬ್ಬೆಪಾರಿ ತರ ಆ ಅಮಿತ್ ಶಾ ಅವರು ಹೊಗಳೋದನ್ನ ಕೇಳಿಸ್ಕೊಂಡು ಕೂತ್ಕೋಬೇಕಾಗಿತ್ತು. ಕರ್ನಾಟಕದಲ್ಲಿ ನಿಂತ್ಕೊಂಡು ಕಾಂಗ್ರೆಸ್ ಇತಿಹಾಸ, ಭಾರತ ಇತಿಹಾಸ ಅಂತ ಹೇಳ್ತಾ ಇದ್ದಂತಹ ಡಿ ಕೆ ಶಿವಕುಮಾರ್ ಅಮಿತ್ ಶಾ ಗುಣಗಾನವನ್ನ ಕೇಳ್ಕೊಂಡು ಕೈಗೆ ಹೊಸ್ಕೊಂಡು ಕೂತ್ಕೋಬೇಕಾಯ್ತು. ಅಂದ್ರೆ ಅವ್ರು ನಿನ್ನೆನೆ ಮೋ ಬಹುಶಃ ಶಿವರಾತ್ರಿಯ ಜ್ಞಾನೋದಯ ಆಗಿರ್ಬೇಕು. ನಾನ್ ಬಿಜೆಪಿಗೆ ಹೋದ್ರೆ ಇಷ್ಟೇ, ಮೋದಿಯ ಗುಣಗಾನ, ಅಮಿತ್ ಶಾ ಗುಣಗಾನ ಕೂತ್ಕೊಂಡು ಕೇಳ್ತಾ ಕೂತ್ಕೋಬೇಕಾಗುತ್ತೆ. ಬಿಜೆಪಿಗೆ ಹೋದ್ರೆ ಇಲ್ಲ ಯಡಿಯೂರಪ್ಪ ಗುಣಗಾನ ಕೂತ್ಕೊಂಡು ಕೇಳ್ಬೇಕಾಗುತ್ತೆ, ಇಲ್ಲ ವಿಜಯೇಂದ್ರನ್ಗೆ ಛತ್ರಿ ಹಿಡಿಬೇಕಾಗುತ್ತೆ ಅನ್ನೋದು ಬಹುಶಃ ಅರ್ಥ ಆಗಿರ್ಬೋದೇನೋ. ನೋಡೋಣ ಏನು ಯಾವ ಪಾಯಿಂಟ್ ವರ್ಕ್ ಆಗುತ್ತೆ ಅಂತ ಹೇಳಿ. ಸೊ ಇದೆಲ್ಲ ಮಧ್ಯ ಇದೆಲ್ಲದ್ರ ಮಧ್ಯ ಹಿಂದಿಯನ್ನ ಹೇರಿಕೆಯನ್ನ ನಾವು ತಪ್ಪಿಸ್ತೇವೆ, ಹೋರಾಟ ಮಾಡ್ತೀವಿ ಅನ್ನೋ ಸಂದರ್ಭದಲ್ಲಿ ಸ್ಟಾಲಿನ್ ಹೇಳಿದ್ರು, ಇವರು ಒಂದು ಆ ಕ್ಷೇತ್ರ ವಿಂಗಡಣೆಯನ್ನ ಮಾಡ್ತಾ ಇದ್ದಾರೆ, ಡಿಲಿಮಿಟೇಷನ್. ಈ ಕ್ಷೇತ್ರ ವಿಂಗಡಣೆ ಮಾಡಿದಾಗ ದಕ್ಷಿಣ ಭಾರತನ ಮುಗಿಸ್ತಾರೆ ಅಂತ ಹೇಳಿ. ಇದನ್ನ ನಾವು ಎರಡು ವರ್ಷಗಳ ಹಿಂದೆನೆ ನಮ್ಮ ನಮ್ಮ ಚಾನೆಲ್ ನಲ್ಲಿ ವಿಶೇಷ ಸ್ಟೋರಿಯನ್ನ ಮಾಡಿದೀವಿ. ಸಾಕಷ್ಟು ಜನ ಧ್ರುವರಾಟೆಯಂತಹ ಯೂಟ್ಯೂಬರ್ಸ್ ಕೂಡ ಈ ಒಂದು ಸ್ಟೋರಿಯನ್ನು ಕೂಡ ಮಾಡಿದ್ದಾರೆ. ದಕ್ಷಿಣ ಭಾರತ ಅತ್ಯಂತ ಸಂಪದ್ಭರಿತವಾದ ರಾಷ್ಟ್ರ. ಈಗಾಗಲೇ ನಮ್ಮ ಚಾನಲ್ ಒಂದು ವಿಡಿಯೋ ಈಗ ಸ್ವಲ್ಪ ಹೊತ್ತಿಗೆ ಹೋಗಿದೆ. ಏನಂತಂದ್ರೆ ಅತಿ ಹೆಚ್ಚು ಕ ಇಪ್ಪತ್ತೆರಡು ಇಡೀ ರಾಷ್ಟ್ರದಲ್ಲಿ ಮೂವತ್ತ್ ಮೂರು ಪರ್ಸೆಂಟ್ ಕಾಡು ಇರ್ಬೇಕು. ಆದ್ರೆ ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆರಡು ಪರ್ಸೆಂಟ್, ಇಡೀ ನಮ್ಮ ದೇಶದಲ್ಲಿ ಇರೋದು ಇಪ್ಪತ್ತೆರಡು ಪರ್ಸೆಂಟ್. ಆ ಇಪ್ಪತ್ತೆರಡು ಪರ್ಸೆಂಟ್ ಅಲ್ಲಿ ಆ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಅತಿ ಹೆಚ್ಚು, ಅಂದ್ರೆ ಹತ್ತೊಂಬತ್ತು ಪರ್ಸೆಂಟ್ ಕಾಡಿದೆ. ಇನ್ನು ಉಳಿದ ಎರಡು ಪರ್ಸೆಂಟ್ ಮಾತ್ರ ಉತ್ತರ ಭಾರತದಲ್ಲಿದೆ. ಅಂದ್ರೆ ಉತ್ತರ ಭಾರತ ಯಾವ ರೀತಿ ತನ್ನನ್ನು ತಾನು ಕೊಂದ್ಕೊಂಡ್ಬಿಟ್ಟಿದೆ ಅಂತಂದ್ರೆ ಇದೇ ಸಾಕ್ಷಿ. ಸೊ ಇಂಥ ಸಮೃದ್ಧ ಸಮೃದ್ಧ ಸಂಸ್ಕೃತಿಯ ಸಮೃದ್ಧ ಭಾಷಾ ಸಮೃದ್ಧ ಕಾಡಿನ ಸಮೃದ್ಧ ಮತ್ತು ಎಲ್ಲ ಸಮೃದ್ಧಗಳ ನಾಡು ದಕ್ಷಿಣ ಭಾರತ. ಕರ್ನಾಟಕ, ತಮಿಳುನಾಡು, ಕೇರಳ, ಆ ಗೋವಾ, ಆಂಧ್ರ ಪ್ರದೇಶ್, ಹೀಗೆ ಈ ಇಂಥ ಸಮೃದ್ಧ ನಾಡಿನ ಮೇಲೆ ಬಿಜೆಪಿಗೆ ಈಗ ಕಣ್ಣು. ಸೊ ಅವ್ರಿಗೆ ಇಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಗೊತ್ತಾದ್ಮೇಲೆ ಅವ್ರಿಗಿರೋ ಅಸ್ತ್ರ ಡಿಲಿಮಿಟೇಷನ್, ಅಂದ್ರೆ ಕ್ಷೇತ್ರ ಮರುವಿಂಗಡಣೆ. ಈ ಕ್ಷೇತ್ರ ಮರು ಮರುವಿಂಗಡಣೆ ಮಾಡಕ್ ಮುಂಚೆ ಇವ್ರು ಮಾಡ್ಬೇಕಾಗಿರೋದು ಏನಂದ್ರೆ ಜನಸಂಖ್ಯೆ, ಜನಗಣತಿ. ಈ ಜನಗಣತಿಯನ್ನ ಮಾಡ್ತಾರ ಇವರು? ಮಾಡೋ ತಾಕತ್ತಿದ್ಯಾ? ಈ ಜನಗಣತಿ ಮಾಡೋದಕ್ಕೆ ಈಗಾಗ್ಲೇ ರಾಹುಲ್ ಗಾಂಧಿ ಹೇಳ್ತಾ ಇರ್ತಕ್ಕಂತ ಜಾತಿ ಗಣತಿಯನ್ನು ಕೂಡ ಮಾಡ್ಬೇಕಾಗುತ್ತೆ. ಜಾತಿ ಗಣತಿಯನ್ನ ಮಾಡ್ದೇನೆ ಇವರು ರಾ ಜನಸಂಖ್ಯೆ ಗಣತಿ ಮಾಡಿ ಪ್ರಾದೇಶಿಕತೆ ಅಂದ್ರೆ ಪಕ್ಷಗಳ ಆಧಾರದ ಮೇಲೆ ಮರುವಿಂಗಡಣೆ ಮಾಡಿ ದಕ್ಷಿಣ ಭಾರತವನ್ನ ಅದಕ್ಕೆ ಮುಗಿಸ್ತೀವಿ ಅನ್ನೋ ಒಂದು ಸಂಚನ್ನು ಕೂಡ ನಾವು ಕಾಣಿಸ್ತಾ ಇದೀವಿ. ಇಲ್ಲಿ ಅತಿ ಹೆಚ್ಚು ಐನೂರಕ್ಕೂ ಹೆಚ್ಚು ಸೀಟ್ಗಳನ್ನ ಐನೂರಕ್ಕೂ ಹೆಚ್ಚು ಸೀಟ್ಗಳನ್ನ ಆ ಹೊಸ ಸಂತಂತ್ರ ಮಾಡ್ಕೊಂಡಿರೋ ಉದ್ದೇಶವೇ ಅದು. ಉತ್ತರ ಭಾರತದಲ್ಲೇ ಎಲ್ಲಾ ಸೀಟ್ಗಳು ಅವ್ರಿಗೆ ಸಿಕ್ಬಿಟ್ರೆ ಭೀಮಾರು ರಾಜ್ಯಗಳಲ್ಲೇ ಅವ್ರಿಗೆ ಅವ್ರಿಗೆ ಬರ್ಬೇಕಾದ ಬಹುಮ ಬಹುಮತ ಅಂದ್ರೆ ಸುಮಾರು ಇನ್ನೂರ ಮೂವತ್ತ ಏನು ಇನ್ನೂರ ನಲವತ್ತು ಇನ್ನು ಇನ್ನೂರ ನಲವತ್ತು ಇನ್ನೂರ ಐವತ್ತು ಇನ್ನೂರ ಅರವತ್ತು ಸೀಟ್ಗಳು ಅವ್ರು ಬಂದ್ರೆ ದಕ್ಷಿಣ ಭಾರತಕ್ಕೆ ಏನು ಸೊಪ್ಪಾಗ್ಬೇಕಾಗಿಲ್ಲ. ಇದನ್ನೇ ಈಗಾಗಲೇ ನಾವು ಪಿಯೂಷ್ ಗೋಯಲ್ ಕೂಡ ಹೇಳಿದ್ದಾರೆ, ನೀವು ಟ್ಯಾಕ್ಸ್ ಕಟ್ಟೋದಷ್ಟೇ ನೀವು ಮಾತಾಡ್ಬೇಕು, ನಮಗೆ ಈ ಪಾಲ್ ಕೊಡಿ ಅಂತೆಲ್ಲ ಕೇಳಬಾರ್ದು. ನೀವು ಏನ್ ಕೇಳ್ಕೊಳಕ್ ನೀವ್ ಯಾರು ಪಾಲ್ ಕೇಳಕ್ಕೆ ನೀವು? ಏಯ್ ಕೈ ಕಟ್ ಬಾಯ್ ಮುಚ್, ಪಿಯೂಷ್ ಗೋಯಲ್ ಹೇಳೋ ಮಾತಿದು. ಇದು ನಮ್ಗೆ ಅರ್ಥ ಆಗ್ಬೇಕು. ಸೊ ಎಲ್ಲಿವರೆಗೂ ಅರ್ಥ ಆಗಲ್ಲೋ ದಕ್ಷಿಣ ಭಾರತ, ತಮಿಳ್ನಾಡಾಗ್ಲಿ ಕರ್ನಾಟಕ ಆಗ್ಲಿ, ಇವರೆಲ್ಲ ನಾವು ಟ್ಯಾಕ್ಸ್ ಕಟ್ಟಿ ನಾವು ಅವ್ರಿಗೆ ಅವರನ್ನ ಬೆಳೆಸ್ತಾ ಕೂತ್ಕೋಬೇಕಾಗತ್ತೆ. ಮತ್ತು ನಾವು ಅದಾನಿಯ ಕೋಟೆಯನ್ನ, ಅಂಬಾನಿಯ ಕೋಟೆಯನ್ನ ಬೆಳೆಸ್ತಾ ಕೂತ್ಕೋಬೇಕಾಗತ್ತೆ. ಒಂದು ಪರ್ಸೆಂಟ್ ಶ್ರೀಮಂತರನ್ನ ಬೆಳೆಸೋದಕ್ಕೆ, ಎರಡು ಪರ್ಸೆಂಟ್ ಮೇಲ್ವರ್ಗದವ್ರನ್ನ ಎತ್ತಿ ಮೆರೆಸೋದಕ್ಕೆ ನಾವು ಇಡೀ ನಮ್ಮ ಭಾರತದ ಸಂಪತ್ತನ್ನ, ಭಾರತದ ಒಂದು ಪ್ರತಿಭೆಯನ್ನ ಎಲ್ಲವನ್ನು ಕೂಡ ದಾರಿ ಎರಿಬೇಕಾಗುತ್ತೆ. ಸೊ ಇಂತಹ ಒಂದು ಸಮರ ಎದ್ದಿದೆ. ಈ ಸಮರದಲ್ಲಿ ಆ ಈಗ ಜನಸಂಖ್ಯೆ ಮಾಡದೆ ಇವ್ರು ಮಾಡ್ತಾರ ಅನ್ನೋ ಅನುಮಾನ ಕೂಡ ಇದೆ. ಕ್ಷೇತ್ರ ಮರುವಿಂಗಡಣೆಗೆ ಸಂಬಂಧಿಸಿದಂತೆ ಆ ಅಮಿತ್ ಶಾ ಅವರ ಹೇಳಿಕೆಗೆ ಆ ಒಂದು ಅದು ಮಾಧ್ಯಮ ಪ್ರಕಟಣೆ ಸಿದ್ದರಾಮಯ್ಯ ಕೊಟ್ಟಿದ್ರೆ, ಯಾವುದೇ ಕಾರಣಕ್ಕೂ ಕ್ಷೇತ್ರ ಸಂಬಂಧಕ್ಕೆ ಅಮಿತ್ ಶಾ ಅವರ ಹೇಳಿಕೆನ ನಂಬಬಾರದು ಅಂತ ಹೇಳಿ. ಅದು ಯಾವುದು ಅಂದ್ರೆ, ಅಮಿತ್ ಶಾ ನಿನ್ನೆ ಈ ಅಮಿ ಜಗ್ಗಿ ವಾಸುದೇವರ ಕಾರ್ಯಕ್ರಮ ಹೇಳಿತ್ತು, ನಾವು ಮುಖ್ಯಮಂತ್ರಿ ಸ್ಟಾಲಿನ್ ಹೇಳೋ ಹಾಗೆ ನಾವು ಕ್ಷೇತ್ರ ವಿಂಗಡಣೆ ಮಾಡೋ ಸಂದರ್ಭದಲ್ಲಿ ದಕ್ಷಿಣ ಭಾರತ ಒಂದೇ ಒಂದು ಸೀಟನ್ನ ಕಳ್ಕೊಳ್ಳಲ್ಲ, ಅವ್ರು ಸುಳ್ಳು ಹೇಳ್ತಾ ಇದಾರೆ ಅಂತ ಹೇಳಿದ್ರು. ಆದ್ರೆ ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು ಹೇಳ್ತಕ್ಕಂಥದ್ದು ಯಾರು ಅಂತಂದ್ರೆ ಬಿಜೆಪಿ. ನಂಬರ್ ಒನ್ ಸುಳ್ಳುಗಾರ ಮೋದಿ, ನಂಬರ್ ಟೂ ಸುಳ್ಳುಗ ಸುಳ್ಳುಗಾರ ಅಮಿತ್ ಶಾ. ಸೊ ಇವ್ರು ಏನ್ ಹೇಳ್ತಾರೆ, ಕ್ಷೇತ್ರ ಮರುವಿಂಗಡಣೆಗೆ ಸಂಬಂಧಿಸಿದಂತೆ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆ ಅರ್ಹ ಅಲ್ಲ. ಮೋದಿ ನರೇಂದ್ರ ಮೋದಿ ಅವರ ಉತ್ಸಾಹ ನೋಡಿದ್ರೆ ತಮ್ಮ ಪಕ್ಷದ ಒಂದು ಕೀರ್ತಿ ಪತಾಕೆಯನ್ನ ಹಾರಿಸೋದಕ್ಕೆ ಪ್ರತಿರೋಧ ಒಡ್ಡುತ್ತಿರುವ ದಕ್ಷಿಣದ ರಾಜ್ಯಗಳ ಜನತೆಗೆ ಶಿಕ್ಷಿಸುವ ಆ ದುರುದ್ದೇಶ ಇರ್ತ ಕಾಣ್ತಾ ಇದೆ. ಕೇಂದ್ರದ ಅನ್ಯಾಯದ ವಿರುದ್ಧ ಸಮಗ್ರ ರೂಪದ ಹೋರಾಟ ನಡೆಸೋದಕ್ಕೆ ದಕ್ಷಿಣ ಭಾರತ ರಾಜ್ಯಗಳ ಜೊತೆಯಲ್ಲಿ ಮಾತುಕತೆ ನಡೆಸ್ತೀವಿ ಅಂತ ಸ್ಟಾಲಿನ್ ಕೂಡ ಹೇಳಿದ್ದಾರೆ, ಎಲ್ಲರೂ ಒಟ್ಟಾಗ್ಬೇಕು ನಾವು ಅಂತ ಹೇಳಿ. ಹಾಗೆ ಇವತ್ತು ಕರ್ನಾಟಕದ ಸಿದ್ದರಾಮಯ್ಯ ಕೂಡ ಅದಕ್ಕೆ ಧ್ವನಿಗೂಡಿಸ್ತಾ ಇದ್ದಾರೆ. ಕರ್ನಾಟಕ ಸಿದ್ದರಾಮಯ್ಯ ಧ್ವನಿಗೂಡಿಸ್ತಾ ಇರೋ ಕಾರಣ ಡಿ ಕೆ ಶಿವಕುಮಾರ್ ಅಮಿತ್ ಶಾ ಅವ್ರ ಜೊತೆ ಕಾಣಿಸ್ಕೊಂಡಿರೋದಕ್ಕೆ ಅವ್ರಿಗೆ ಹೊಸ ಟಾನಿಕ್ ಸಿಕ್ಕ ಆಗಿದೆ. ಸೊ ಆ ಟಾನಿಕ್ ಇಂದ ಮಾತನಾಡ್ತಾ ಇದ್ದಾರೆ. ನೋಡೋಣ ಏನ್ ಮಾತಾಡ್ತಾರೆ ಅಂತ ಹೇಳಿ. ಕ್ಷೇತ್ರ ಮರುವಿಂಗಡಣೆ ನಡೆದಾಗ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯವಾಗಲು ಬಿಡೋದಿಲ್ಲ ಎನ್ನುವ ಗೃಹ ಸಚಿವರ ಮಾತು ನಂಬಿಕೆಗೆ ಅರ್ಹ ಅಲ್ಲ. ಇದು ದಕ್ಷಿಣದ ರಾಜ್ಯಗಳಲ್ಲಿ ದಕ್ಷಿಣದ ರಾಜ್ಯಗಳಲ್ಲಿ ಗೊಂದಲ ಹುಟ್ಟಿಸುವ ದುರುದ್ದೇಶ ಅವ್ರದ್ದು. ಕೇಂದ್ರ ಗೃಹ ಸಚಿವರ ಬೀಸು ಹೇಳಿಕೆಯನ್ನ ನೋಡಿದ್ರೆ ಅವ್ರಿಗ ಒಂದೋ ಮಾಹಿತಿ ಕೊರತೆ ಇದೆ, ಇಲ್ಲವಾದ್ರೆ ಕರ್ನಾಟಕ ಸೇರಿದಂತೆ ದಕ್ಷಿಣದ ರಾಜ್ಯಗಳಾದ ತೆಲಂಗಾಣ, ತಮಿಳುನಾಡು, ಕೇರಳ ಮತ್ತು ಆಂಧ್ರ ಪ್ರದೇಶಕ್ಕೆ ಅನ್ಯಾಯ ಮಾಡುವ ದುರುದ್ದೇಶ ಇದೆ ಅನ್ನೋದು ಅರ್ಥ ಮಾಡ್ಕೋಬಹುದು. ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಮಾಡಬಾರದೆಂಬ ದುರುದ್ ಸದುದ್ದೇಶ ಇದ್ರೆ, ಕೇಂದ್ರ ಸರ್ಕಾರ ಹೊಂದಿದ್ರೆ ಕ್ಷೇತ್ರ ಮರುವಿಂಗಡಣೆ ಜನಸಂಖ್ಯೆಯ ಅನುಪಾತದ ಆಧಾರದಲ್ಲಿ ಮಾಡಲಾಗುವುದೋ ಇಲ್ಲವೇ ಲೋಕಸಭಾ ಸದಸ್ಯರ ಈಗಿನ ಸಂಖ್ಯೆಯ ಈಗಿನ ಸಂಖ್ಯೆಯ ಅನುಪಾತದಲ್ಲಿ ಮಾಡಲಾಗುವುದೋ ಎಂಬ ಪ್ರಶ್ನೆಗೆ ಮುಖ್ಯ ಮುಖ್ಯ ಪ್ರಶ್ನೆಗೆ ಗೃಹ ಸಚಿವರು ಉತ್ತರಿಸಬೇಕಾಗತ್ತೆ. ಅಂದ್ರೆ on what basis is a population or number of M Ps, ಇದ್ರ ಮೇಲೆ ನೀವು ಮಾಡ್ತೀರಾ ಅಂತ ಇಲ್ಲಿ ಮರು ವಿಂಗಡಣೆ ಮಾಡ್ತಾರೆ. ಜನಸಂಖ್ಯೆ ಆಧಾರದ ಮೇಲೆ ಮಾಡ್ಬೇಕು ಅಂದ್ರೆ ಇನ್ನು ಎರಡ್ ಸಾವಿರದ ಹನ್ನೊಂದರ ಜನಸಂಖ್ಯೆ ನಾವು ಇನ್ನು ಅದರಲ್ಲೇ ನಾವು ನೆಚ್ಕೊಂಡು ಕೂತಿದ್ದೀವಿ, ಜನಸಂಖ್ಯೆ ಮಾಡೇ ಇಲ್ಲ ನಾವು. ಸೊ ಪ್ರತಿ ಐದು ವರ್ಷಕ್ಕೊಮ್ಮೆ ಜನಸಂಖ್ಯೆ ಜನಗಣತಿ ಆಗ್ಬೇಕಾಗಿತ್ತು. ಸೊ ಹತ್ತು ವರ್ಷಕ್ಕೊಮ್ಮೆ ಜನಗಣತಿ ಆಗ್ಬೇಕಾಗಿತ್ತು. ಸೊ ಅದಿನ್ನೂ ಆಗಿಲ್ಲ ಅಂತಂದ್ರೆ ಸೊ ನೀವು ಜನಗಣತಿ ಮಾಡ್ದೇನೆ ನೀವು ಕ್ಷೇತ್ರ ವಿಂಗಡಣೆ ಮಾಡಕ್ ಹೇಗ್ ಸಾಧ್ಯ? ಇತ್ತಿನ ಇತ್ತೀಚಿನ ಜನಸಂಖ್ಯೆಯ ಅನುಪಾತದ ಕ್ಷೇತ್ರ ಮರುವಿಂಗಡಣೆ ನಡೆದ್ರೆ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಕಟ್ಟಿಟ್ಟ ಬುತ್ತಿ ಅನ್ನೋದು ನಮಗೆ ಸ್ಪಷ್ಟವಾಗಿ ಅರ್ಥವಾಗಿದೆ. ಯಾಕೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು ಅಂದ್ರೆ, ನಾವೆಲ್ಲ ಫ್ಯಾಮಿಲಿ ಪ್ಲಾನಿಂಗ್ ಅಡಾಪ್ಟ್ ಮಾಡ್ಕೊಂಡಿದೀವಿ. ನಾವೆಲ್ಲ ಫ್ಯಾಮಿಲಿ ಪ್ಲಾನಿಂಗ್ ಅಂದ್ರೆ ಏನು, ಕುಟುಂಬ, ನಾವಿಬ್ಬರು ನಮಗಿಬ್ಬರು, ನಾವಿಬ್ಬರು ನಮಗಿಬ್ಬರು ಏನು ಇದೆ ಕುಟುಂಬ ಕುಟುಂಬದ ಪ್ಲಾನಿಂಗ್, ಫ್ಯಾಮಿಲಿ ಪ್ಲಾನಿಂಗು, ಅದ್ರ ಪ್ರಕಾರ ನಮ್ದು ಜನಸಂಖ್ಯೆ ಕಮ್ಮಿ ಇದೆ, ಆ ನಮ್ದು ನಮ್ ಜನಸಂಖ್ಯೆ ಕಮ್ಮಿ ಆಗಿದೆ ಅಂದ್ರೆ ನಾವೆಲ್ಲ ಪಾಲಿಸಿದೀವಿ. ಆದ್ರೆ ಉತ್ತರ ಭಾರತದವರು ಆ ಯಾವುದೇ ನಿಯಮವನ್ನು ಪಾಲಿಸಿಲ್ಲ. ಸೊ ಇದೇ ಆಧಾರದ ಮೇಲೇನೆ, ಈ ಈ ರೀತಿಯ ಆಧಾರದ ಮೇಲೇನೆ ಕರ್ನಾಟಕಕ್ಕೆ ಆರ್ ಸಾವಿರ ಕೋಟಿ ಕೊಟ್ರೆ ಉತ್ತರ ಭಾರತದ ಉತ್ತರ ಭಾರತಕ್ಕೆ ಉತ್ತರ ಭಾರತಕ್ಕೆ ಮೂವತ್ತೊಂದು ಸಾವಿರ ಕೋಟಿ ಕೊಡ್ತಾರೆ. ಅಂದ್ರೆ ನಿಮ್ಗೆ ಅರ್ಥ ಆಯ್ತಲ್ಲ ಹೇಗ್ ನಡೀತಿದೆ ಮೋಸ ಅಂತ ಹೇಳಿ, ನಿಯಮಗಳನ್ನ ಹೇಗ್ ಬಳಸ್ಕೋತಾರೆ ಅನ್ನೋದಕ್ಕೆ. ಸೊ ಅನ್ಯಾಯ ಕಟ್ಟಿಟ್ಟ ಬುತ್ತಿ ಅಂತ ಕಾಣುತ್ತೆ. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಈ ಅನ್ಯಾಯವನ್ನ ತಪ್ಪಿಸ್ಲಿಕ್ಕಾಗಿ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿ ಹಿಂದಿನ ಎರಡು ಕ್ಷೇತ್ರ ಮರು ವಿಂಗಡಣೆಗೆ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಗಣತಿನೇ ಆಧಾರವಾಗಿ ಇಟ್ಕೊಳ್ಬೇಕಾಗಿತ್ತು. ಎಪ್ಪತ್ತೊಂದರ ಜನಗಣತಿ ಆಧಾರವಾಗಿ ಇಟ್ಕೊಂಡ್ರೆ ಕಳೆದ ಐವತ್ತು ವರ್ಷಗಳ ದಕ್ಷಿಣದ ರಾಜ್ಯಗಳ ಪರಿಣಾಮಕಾರಿ ಕ್ರಮಗಳ ಮೂಲಕ ಜನಸಂಖ್ಯೆಯನ್ನು ನಿಯಂತ್ರಿಸಿರುವುದು ಮಾತ್ರವಲ್ಲ, ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯುತ್ತಿದೆ. ಇದೇ ವೇಳೆ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ಉತ್ತರ ಉತ್ತರ ರಾಜ್ಯಗಳು ಜನಸಂಖ್ಯೆ ನಿಯಂತ್ರಣ ಸಂಪೂರ್ಣವಾಗಿ ವಿಫಲವಾಗಿವೆ. ಅಂದ್ರೆ ಫೇಲ್ಯೂರ್ ಆಗಿದ್ದಾರೆ, ಅಂದ್ರೆ ಫೇಲ್ಯೂರ್ ಆಗಿ ಸಕ್ಸಸ್ ಆಗಿದ್ದಾರೆ. ಆ ಸಕ್ಸಸ್ ಆಗಿರೋದಕ್ಕೆ ಅವರಿಗೆ ಅತಿ ಹೆಚ್ಚು ಅನುದಾನ ಸಿಗ್ತಾ ಇದೆ. ಹಾಗೆ ಡಿಲಿಮಿಟೇಷನ್ ಮಾಡಿದ್ರೆ ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳು ಕೂಡ ಅವ್ರಿಗೆ ಬರುತ್ತೆ. ಇದು ಇದು ಸಂವಿಧಾನಬದ್ಧ, ಕಾನೂನುಬದ್ಧ ಅಂತಾರೆ. ಅಂದ್ರೆ ನಿನ್ನೆ ಹೈಕೋರ್ಟ್ನ ನ್ಯಾಯಾಧೀಶರು ಹೇಳ್ತಾ ಇದ್ರು, ಹೇಗೆ ಹಿಟ್ಲರ್ ಸಂವಿಧಾನವನ್ನ ಬಳಸ್ಕೊಂಡು ಸಂವಿಧಾನವನ್ನೇ ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಸಂವಿಧಾನವನ್ನೇ ತನ್ನ ಪರವಾಗಿ ಮಾಡ್ಕೊಂಡು ಹೇಗೆ ಸರ್ವಾಧಿಕಾರ ಸ್ಥಾಪನೆ ಮಾಡಿದ್ನೋ ಅಂತ ಹೇಳಿ ನಿಲ್ಲಿಸ್ತಾರೆ. ಅದಕ್ಕೆ ಮುಂದಕ್ಕೆ ಹೇಳಿದ್ರೆ ಅದೇ ರೀತಿ ಮಾಡ್ತಾ ಇದ್ದಾರೆ ಈ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ.
ಇನ್ನು ನಾವು ಮಧ್ಯಪ್ರದೇಶದ ತಗೊಂಡ್ಕೊಂಡ್ರೆ ಅಭಿವೃದ್ಧಿಯ ಹಾದಿಯಲ್ಲಿ ಅವ್ರು ಇನ್ನೂ ಕುಂಟ್ತಾ ಇದ್ದಾರೆ. ಅವ್ರಿಗೆ ಅತಿ ಹೆಚ್ಚು ಅನುದಾನ ಕೊಡ್ತಾರೆ, ಅವ್ರಿಗೆ ಎಲ್ಲ ಯೋಜನೆಗಳನ್ನೆಲ್ಲ ಕೊಡ್ತಾರೆ. ಆದ್ರೆ ಇನ್ನೂ ಅವರು ಅಭಿವೃದ್ಧಿ ಕುಂಟುತ್ತಾ ಇದ್ದಾರೆ. ನೀವು ಹೋಗಿ ನೋಡಿ ಗೊತ್ತಾಗತ್ತೆ ನಿಮ್ಗೆ, ಅವರು ನಮಗಿಂತ ನೂರು ವರ್ಷ ಹಿಂದುಳಿದಿದ್ದಾರೆ. ಇಲ್ಲಿಯ ಹೋಗಿರ್ತಕ್ಕಂಥ ಮಠಾಧೀಶರು, ಇಲ್ಲಿ ಹೋಗಿರ್ತಕ್ಕಂಥ ರಾಜಕಾರಣಿಗಳು ಎಲ್ಲರೂ ಕೂಡ ನೋಡ್ ಬಂದು ಹೇಳಿದ್ದಾರೆ. ಆದ್ರೆ ವೈಯಕ್ತಿಕವಾಗಿ ಮಾತಾಡ್ಕೋತಾರೆ, ಆದ್ರೂ ಪಬ್ಲಿಕ್ ಆಗಿ ಮಾಧ್ಯಮಗಳ ಮುಂದೆ ಹೇಳಲ್ಲ ಅವರು. ಏನಂತ ಹೇಳಿ, ಉತ್ತರ ಭಾರತ ನಮಗಿಂತ ನೂರು ವರ್ಷ ಹಿಂದಕ್ಕಿದೆ, ಅದಕ್ಕೋಸ್ಕರನೇ ಉತ್ತರ ಭಾರತದ ಉತ್ತರ ಭಾರತ ಜನ ಉತ್ತರ ಭಾರತ ಜನ ಎಲ್ಲ ನಮ್ಮ ಪಕ್ಕ ಅಕ್ಕಪಕ್ಕ ಸುತ್ತಮುತ್ತನೇ ಇರ್ತಾರೆ. I A S officer ಇಂದ ಹಿಡಿದು ಕಕ್ಕಸ್ ಕ್ಲೀನ್ ಮಾಡೋವರೆಗೂ ಭಾರತದಲ್ಲಿ ಉತ್ತರ ಭಾರತರು ದಕ್ಷಿಣ ಭಾರತಕ್ಕೆ ಬರಬೇಕು. ಬೆಂಗಳೂರಲ್ಲಿ ಅವ್ರಿಗೆ ಎಲ್ಲಾ ಕೆಲಸಗಳು ಇಲ್ಲಿ ಅವ್ರಿಗೆ ಇಲ್ಲೇ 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 ಕೆಲಸ ಆಗ್ಬೇಕು. ನೀವು ಕಬ್ಬನ್ ಪಾರ್ಕ್ ಹೋದ್ರೆ ಅಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋನು ಕೂಡ ಅಲ್ಲಿ ಹೇಳ್ತಾನೆ, ಅವ್ರ ಅಣ್ಣ ಅಣ್ಣ ತಮ್ಮ ಅಲ್ಲಿ ಜಮೀನ್ ನೋಡ್ಕೋತಾ ಇದ್ರೆ ಅವ್ನು ಇಲ್ಲಿ ಸಂಬಳ ತಗೊಂಡೋಗಿ ಅಲ್ಲಿ ಕೊಡ್ತಾನೆ ಅಲ್ಲಿಗೆ. ಸೊ ಅಂತ ಒಂದು ವ್ಯವಸ್ಥೆ ನಾವು ಇವತ್ತು ನೋಡ್ತೇವೆ. ಅಷ್ಟು ಜನ ಅಲ್ಲಿ ಕೂಡ ಇದ್ದಾರೆ. ಉತ್ತರ ಪ್ರದೇಶ, ಬಿಹಾರ ಅಂತ ರಾಜ್ಯಗಳು ಜನಸಂಖ್ಯೆ ನಿಯಂತ್ರಣ ಸಂಪೂರ್ಣ ವಿಫಲವಾಗಿದ್ದಾವೆ, ಅಭಿವೃದ್ಧಿಯನ್ನ ಇನ್ನು ಕುಂಠಿಸ್ತಾ ಇದೆ. ಕ್ಷೇತ್ರ ಮರುವಿಂಗಡಣೆ ಇತ್ತೀಚಿನ ಜನಗಣತಿಯನ್ನು ಪಡೆದ ಜನಸಂಖ್ಯೆಯ ಅನುಪಾತದ ಮೇಲೆ ನಡೆಸಿದ್ರೆ ಜನಸಂಖ್ಯೆ ನಿಯಂತ್ರಣ ಮಾಡಿರುವ ಕರ್ನಾಟಕವೂ ಸೇರಿದಂತೆ ದಕ್ಷಿಣದ ರಾಜ್ಯಗಳ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಒಂದೋ ಕಡಿಮೆ ಆಗುತ್ತೆ, ಇಲ್ಲದೆ ಇದ್ರೆ ಉತ್ತರ ರಾಜ್ಯಗಳ ಕ್ಷೇತ್ರಗಳ ಪ್ರಮಾಣದ ಏರಿಕೆ ಆಗಲಾರದು. ಈ ಎರಡೂ ಬೆಳವಣಿಗೆಗಳಿಂದ ದಕ್ಷಿಣ ರಾಜ್ಯಗಳೇ ನಷ್ಟ ಅನುಭವಿಸಲಿವೆ ಅನ್ನೋದು ಗೃಹ ಸಚಿವರಿಗೆ ತಿಳಿದಿಲ್ವೇ ಅಂತ ಹೇಳ್ತಾರೆ. ಕ್ಷೇತ್ರ ಮರುವಿಂಗಡಣೆ ಪರಿಣಾಮಗಳ ಬಗ್ಗೆ ಹಲವಾರು ಅಧ್ಯಯನ ನಡೆದಿವೆ. ಇವುಗಳ ಪ್ರಕಾರ ಇತ್ತೀಚಿನ ಜನಗಣತಿಯನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಇಲ್ಲವೇ ಎರಡ್ ಸಾವಿರದ ಮೂವತ್ತೊಂದು ಮಾತ್ರ ಆಧರಿಸಿ ಕ್ಷೇತ್ರ ಮರುವಿಂಗಡಣೆ ನಡೆದ್ರೆ ಮರುವಿಂಗಡಣೆ ನಡೆದ್ರೆ ಕರ್ನಾಟಕ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಇಪ್ಪತ್ತೆಂಟರಿಂದ ಇಪ್ಪತ್ತಾರಕ್ಕೆ ಕುಸಿಯುತ್ತದೆ. ಇದೇ ರೀತಿ ಇದೇ ರೀತಿ ಆಂಧ್ರ ಪ್ರದೇಶ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ನಲವತ್ತೆರಡರಿಂದ ಮೂವತ್ನಾಲ್ಕಕ್ಕೆ ಕುಸಿಯುತ್ತೆ. ಕೇರಳದ ಜನಸಂಖ್ಯೆ ಇಪ್ಪತ್ತರಿಂದ ಕೇರಳದ ಸಂಸದರ ಸಂಖ್ಯೆ ಇಪ್ಪತ್ತರಿಂದ ಹನ್ನೆರಡಕ್ಕೆ ಕುಸಿಯುತ್ತೆ. ತಮಿಳುನಾಡಿನ ಜನಸಂಖ್ಯೆ ತಮಿಳುನಾಡಿನ ಸಂಖ್ಯೆ ಮೂವತ್ತೊಂಬತ್ತರಿಂದ ಮೂವತ್ತೊಂದಕ್ಕೆ ಕುಸಿಯುತ್ತೆ. ಇದೇ ವೇಳೆ ಉತ್ತರ ಪ್ರದೇಶದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಂಬತ್ತೊಂದು ಎಂಬತ್ತರಿಂದ ಎಂಬತ್ತರಿಂದ ತೊಂಬತ್ತೊಂದಾಗುತ್ತೆ. ಬಿಹಾರದ ಸಂಖ್ಯೆ ನಲವತ್ತರಿಂದ ಐವತ್ತಾಗುತ್ತೆ. ಮಧ್ಯಪ್ರದೇಶದ ಸಂಖ್ಯೆ ಮಧ್ಯಪ್ರದೇಶದ ಸಂಸದರ ಸಂಖ್ಯೆ ಇಪ್ಪತ್ತೊಂಬತ್ತರಿಂದ ಮೂವತ್ಮೂರು ಆಗುತ್ತೆ. ಇದನ್ನು ಇದು ನ್ಯಾಯವೇ ಅನ್ಯಾಯವೇ? ಇದನ್ನು ಅನ್ಯಾಯ ಅನ್ನದೇ ನ್ಯಾಯ ಅನ್ನೋಕೆ ಸಾಧ್ಯವೇ ಅನ್ನೋದು ಸಿದ್ದರಾಮಯ್ಯನವರ ಪ್ರಶ್ನೆ. ಇದು ಬಹಳ ಜನ ನಾವು ಇದನ್ನು ಹೇಳ್ತಾನೆ ಇದ್ದೀವಿ. ಇವತ್ತು ಸಿದ್ದರಾಮಯ್ಯನವರಿಗೆ ಅರಿವಾಗಿದೆ, ಇವತ್ತು ಕೇಳ್ತಾ ಇದ್ದಾರೆ, ಒಳ್ಳೇದು, ನಾವು ಅವ್ರಿಗೆ ಸಪೋರ್ಟ್ ಮಾಡೋಣ. ಈ ಅನ್ಯಾಯವನ್ನ ಖಂಡಿತ ಸಹಿಸಲು ಸಾಧ್ಯವಿಲ್ಲ. ಕ್ಷೇತ್ರ ಮರುವಿಂಗಡಣೆಯಿಂದ ಕರ್ನಾಟಕವೂ ಸೇರಿದಂತೆ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಆಗಬಾರದೆಂದರೆ ಒಂದೋ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಗಣತಿಯನ್ನು ಆಧಾರವಾಗಿ ಇಟ್ಟುಕೊಳ್ಬೇಕು, ಇಲ್ಲವಾದರೆ ಜನಸಂಖ್ಯೆ ಮಾನದಂಡವನ್ನು ಕೈಬಿಟ್ಟು ಈಗಿನ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆಯನ್ನ ಅನುಪಾತ ಅನುಗುಣವಾಗಿ ಹೆಚ್ಚಿಸಬೇಕು.
ಅಂದ್ರೆ ಈಗೇನು ಇದೆ ಕ್ಷೇತ್ರಗಳು ಅದನ್ನ ಅದ್ರ ತಕ್ಕಂತೆ ಅದನ್ನ ಡಬಲ್ ಮಾಡಬೇಕು. ಅದನ್ನ ಬಿಟ್ಟು ನೀವು ಜಾಸ್ತಿ ಮಾಡಿದ್ರೆ ಅದಕ್ಕೆ ಅನ್ಯಾಯ ಆಗುತ್ತೆ. ಆದ್ರೆ ನರೇಂದ್ರ ಮೋದಿಯವರ ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಕ್ಷೇತ್ರ ಮರುವಿಂಗಡಣೆಗೆ ತೋರುತ್ತಿರುವ ಅತ್ಯುತ್ಸಾಹ ನೋಡಿದ್ರೆ ತಮ್ಮ ಪಕ್ಷದ ಕೀರ್ತಿ ಪತಾಕೆ ಹಾರಿಸೋದಕ್ಕೆ ಪ್ರತಿರೋಧ ಒಡ್ಡುತ್ತಿರುವ ದಕ್ಷಿಣದ ರಾಜ್ಯಗಳ ಶಿಕ್ಷಿಸುವ ದುರುದ್ದೇಶ ಕಾಣುತ್ತೆ. ಕರ್ನಾಟಕದ ಜನತೆಯನ್ನ ಬಿಜೆಪಿ ಬೆಂಬಲಿಸ್ತಾ ಇದ್ರೆ ರಾಜ್ಯಕ್ಕೆ ನರೇಂದ್ರ ಮೋದಿ ಅವರ ಆಶೀರ್ವಾದ ಇರೋದಿಲ್ಲ ಅಂತ ಹೇಳಿ ಜೆ ಪಿ ನಡ್ಡಾ ಹೇಳಿದ್ರು. ಆ ಜೆ ಪಿ ನಡ್ಡಾ ಹೇಳಿಕೆ ಈಗ ನಿಜ ಆಗ್ತಾ ಇದೆ. ರಾಜ್ಯದ ವಿರುದ್ಧ ಕೇಂದ್ರ ಸರ್ಕಾರ ಕೈಗೊಳ್ಳುತ್ತಿರುವ ಒಂದೊಂದು ಕ್ರಮದಲ್ಲೂ ಕೂಡ ನಿಜ ಆಗ್ತಾ ಇದೆ. ತೆರಿಗೆ ಹಂಚಿಕೆ, ಜಿ ಎಸ್ ಟಿ ಮತ್ತು ಪ್ರಕೃತಿ ವಿಕೋಪ ಪರಿಹಾರದಲ್ಲಿ ಅನ್ಯಾಯ, ರಾಜ್ಯಕ್ಕೆ ಕಂಟಕವಾಗಿರುವ ಹೊಸ ಶಿಕ್ಷಣ ನೀತಿ ಮತ್ತು ಯು ಜಿ ಸಿ ನಿಯಮಾವಳಿಯ ತಿದ್ದುಪಡಿ, ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ಪ್ರತಿಯೊಂದು ಕ್ರಮ ರಾಜ್ಯವನ್ನ ಶಿಕ್ಷಿಸುವ ದುರುದ್ದೇಶ ಇದೆ ಅನ್ನೋದು ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ, ಸ್ಪಷ್ಟವಾಗಿದೆ ಅಂತ ಹೇಳ್ತಾರೆ. ಈ ಎಲ್ಲಾ ಅನ್ಯಾಯದ ವಿರುದ್ಧ ರಾಷ್ಟ್ರಮಟ್ಟದ ಧ್ವನಿ ಎತ್ತ ದನಿ ಎತ್ತದಂತೆ ಮಾಡಲು ಸಂಸತ್ತಿನ ದಕ್ಷಿಣದ ರಾಜ್ಯಗಳ ದನಿಯನ್ನ ಇನ್ನಷ್ಟು ಕ್ಷೀಣಗೊಳಿಸುವ ದುರುದ್ದೇಶದಿಂದ ಕೇಂದ್ರದ ಬಿಜೆಪಿ ಸರ್ಕಾರ ಈಗ ಕ್ಷೇತ್ರ ಮರುವಿಂಗಡಣೆ ಹೊಸ ಅಸ್ತ್ರವನ್ನ ಕೈ ಕೈಗೆತ್ತಿಕೊಂಡಂಗೆ ಕಾಣಿಸ್ತಾ ಇದೆ, ಹೊರಟಿದೆ. ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಸರಣಿ ಅನ್ಯಾಯಗಳನ್ನ ನೋಡಿಯೂ ರಾಜ್ಯದಿಂದ ಲೋಕಸಭೆ ಆರಿಸಿ ಹೋಗಿರುವ ಹದಿನೇಳು ಬಿಜೆಪಿ, ಇಬ್ಬರು ಜೆಡಿಎಸ್ ಸದಸ್ಯರು ಜೀತದಾಳುಗಳಂತೆ ಬಾಯಿಗೆ ಬೀಗ ಹಾಕೊಂಡು ಕೂತಿದ್ದಾರೆ. ರಾಜ್ಯದ ಬಿಜೆಪಿ ನಾಯಕರು ಪರಸ್ಪರ ಕೆಸರಾಚಾಟ ನಡೆಸುತ್ತಾ ಬೀದಿ ಜಗಳದಲ್ಲಿ ಮಗ್ನರಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಜಾತಿ, ಧರ್ಮ, ಪಕ್ಷ, ಪಂಥಗಳ ಭೇದವನ್ನು ಮರೆತು ಕನ್ನಡಿಗರೆಲ್ಲರೂ ಒಂದಾಗಿ ಒಂದೇ ದನಿಯಲ್ಲಿ ಕೇಂದ್ರ ಸರ್ಕಾರದ ರಾಜ್ಯಕ್ಕೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ದನಿ ಎತ್ತಬೇಕಾಗಿದೆ. ಈ ಅನ್ಯಾಯದ ವಿರುದ್ಧ ಸಮಗ್ರ ರೂಪದ ಹೋರಾಟ ನಡೆಸೋದಕ್ಕೆ ನೆರೆಯ ದಕ್ಷಿಣದ ರಾಜ್ಯಗಳ ಜೊತೆ ಮಾತುಕತೆ ನಡೆಸಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅನ್ಯಾಯಕ್ಕೀಡಾಗಿರುವ ಎಲ್ಲಾ ರಾಜ್ಯಗಳ ಜೊತೆಗೂಡಿ ಸಂಘಟಿತದ ಹೋರಾಟ ನಡೆಸ್ತೀವಿ ಅಂತ ಹೇಳ್ತಾರೆ. ಇದು ನಿಮ್ಗೆಲ್ಲ ಈಗಾಗಲೇ ನಾನು ನೆನಪಿರ್ಬೋದು. ಬರ ಪರಿಹಾರ ಬರ ಪರಿಹಾರ ಕೊಡದ ಕೊಡಂತ ಸಂದರ್ಭದಲ್ಲಿ ಬ ಬರ ಪ್ರವಾಹ, ಮಳೆ ಬಂತು, ಅತಿ ಹೆಚ್ಚು ಮಳೆ ಬಂತು, ಬರ ಬರ ಪರಿಹಾರ ಬಂತು, ಬರ ಬರ ಬಂತು. ಈ ಈ ಪರಿಹಾರಗಳು ಕೊಡುವಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಯಾವ ರೀತಿ ನಡ್ಕೊಳ್ತು? ಕೊನೆಗೆ ಇದೇ ರಾಜ್ಯ ಸರ್ಕಾರ ಹೋಗಿ ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿದ ನಂತರ ಅದಕ್ಕೂ ಜಗ್ಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ ನಂತರ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೊಟ್ಟ ಮೇಲೆ ಇವರು ಅನುದಾನವನ್ನ ಕೊಟ್ರು. ಅದರಲ್ಲೂ ಕ ಬರೀ ಇಪ್ಪತ್ತೈದು ಪರ್ಸೆಂಟ್ ಅನುದಾನ ಕೊಟ್ರು ಕೊಡ್ಬೇಕಾಗಿದ್ರಲ್ಲಿ. ಸೊ ಇದು ನಮ್ಮ ರಾಜ್ಯದ ಮೇಲೆ ಆಗ್ ಆಗ್ತಾ ಇರ್ತಕ್ಕಂಥ ಅನ್ಯಾಯ. ನೋಡಿ, ಇಷ್ಟೆಲ್ಲ ಸಿದ್ದರಾಮಯ್ಯರು ಮಾತನಾಡ್ತಾ ಇದ್ದಾರೆ. ಅವ್ರಿಗೆ ಅವರೊಬ್ಬ ಮುಖ್ಯಮಂತ್ರಿಯವರು, ಒಬ್ಬ ರಾಜ್ಯದ ಮುಖ್ಯಮಂತ್ರಿನೇ ಈ ರೀತಿ ಮಾತನಾಡ್ಬೇಕಾದ್ರೆ ಅಂದ್ರೆ ನಮ್ಮ ದೇಶದ ನಮ್ಮ ರಾಜ್ಯದ ಆರ್ಥಿಕ ಸ್ಥಿತಿ ಏನಾಗಿದೆ ಅಂದ್ರೆ, ಆರ್ಥಿಕ ಸ್ಥಿತಿ ಇದನ್ನ ಇವರು ಬಿಜೆಪಿ ಇದನ್ನ ತಪ್ಪು ತಪ್ಪಾಗಿ ತೋರಿಸ್ತಾ ಇದೆ. ಆದ್ರೆ ಜಿ ಎಸ್ ಟಿ ತೆರಿಗೆಯನ್ನ ನಮ್ಮ ದೇಶದ ಮೇಲೆ ತರೋದಕ್ಕಿಂತ ಮುಂಚೆ ನಮ್ಮ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ರೀತಿಯ ಸೋರ್ಸ್ಗಳು ರಾಜ್ಯಕ್ಕೆ ಇರ್ತಿತ್ತು.
ಆದಾಯದ ಮೂಲ ಆಗಿರ್ತಿತ್ತು. ಈ ತೆರಿಗೆ ಹಣದಿಂದ ರಾಜ್ಯ ಸಮೃದ್ಧವಾಗಿರ್ತಿತ್ತು, ಅವರಿಗೆ ಅವ್ರದೇ ಆದ ಸಂಪನ್ಮೂಲ ಕ್ರೋಢೀಕರಣ ಆಗ್ತಿತ್ತು. ಯಾವಾಗ ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಬಂತು, ಸೊ ಎಲ್ಲ ಹಣ ಈಗ ಉತ್ತರ ಭಾರತಕ್ಕೆ ಹೋಗುತ್ತೆ, ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಕೇಂದ್ರ ಸರ್ಕಾರಕ್ಕೆ ಹೋದಾಗ ಅಲ್ಲಿ ಕೇಂದ್ರ ಸರ್ಕಾರಕ್ಕೆ ನಮಗೆ ಬರಬೇಕಾದಂತ ಪಾಲನ್ನ ಅವರು ಏನು ಲೋನ್ ರೂಪದಲ್ಲಿ ಕೊಡ್ತಾರೆ, ಅನುದಾನ ಕೊಡಲ್ಲ, ಲೋನ್ ರೂಪದಲ್ಲಿ ಕೊಡ್ತಾರೆ. ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ ಅಂದ್ರೆ ಇಪ್ಪತ್ತೆಂಟು ಸೋರ್ಸ್ಗಳನ್ನ ಬಿಟ್ಟು ಈಗ ರಾಜ್ಯಗಳು ಕೇವಲ ಅಬಕಾರಿ ಮತ್ತು ಇದು ರಿಜಿಸ್ಟ್ರೇಷನ್ ಅಂದ್ರೆ ರಾಜಸ್ವ ರಾಜಸ್ವ ಕಂದಾಯ, ಕಂದಾಯ ಶುಲ್ಕ ಇದರಲ್ಲಿ ಜೀವನ ಮಾಡಬೇಕಾದಂತ ಅಥವಾ ಸರ್ಕಾರ ನಡೆಸಬೇಕಾದ ಸ್ಥಿತಿ ಬಂದಿದೆ. ಬಿಜೆಪಿಗರು ಹೇಳ್ತಾರೆ ಕಾಂಗ್ರೆಸ್ ಬೆಲೆ ಏರಿಸ್ತಾ ಇದೆ, ಎಲ್ಲ ಶುಲ್ಕವನ್ನು ಏರಿಸ್ತಾ ಇದೆ, ಬರ್ತ್ ಸರ್ಟಿಫಿಕೇಟ್ ರೇಟ್ ಏರಿಸ್ತಾ ಇದೆ, ರಿಜಿಸ್ಟ್ರೇಷನ್ ಶುಲ್ಕ ಏರಿಸ್ತಾ ಇದೆ, ಆ ಮತ್ತೆ ಅಬಕಾರಿ ಎಣ್ಣೆ ಅಂದ್ರೆ ಮದ್ಯವನ್ನ ಏರಿಸ್ತಾ ಇದೆ ಅಂತ ಹೇಳ್ತಾರೆ. ಆದ್ರೆ ಯಾಕೆ ಏರಿಸ್ತಾ ಇದೆ ಅಂತಂದ್ರೆ ಅದನ್ನು ಕಾಂಗ್ರೆಸ್ನವರು ಹೇಳಿಲ್ಲ, ಬಿಜೆಪಿಯವರು ಅದನ್ನು ಮುಚ್ಚಿಟ್ರು. ಇದೊಂದು ಬಚ್ಚಿಡೋ ಸರ್ಕಾರ. ಈ ಬಚ್ಚಿಡೋ ಸರ್ಕಾರ ಈ ಬಚ್ಚಿಡೋ ಸರ್ಕಾರ ಏನಾಗುತ್ತೆ ಕೊನೆಗೆ ಎಲ್ಲವನ್ನು ಬಚ್ಚಿಡ್ತಾ ಬಚ್ಚಿಟ್ಟು ಕೊನೆಗೆ ನಮ್ಗೆ ಏನ್ ಕಾಣಿಸುತ್ತೆ ಅಂತಂದ್ರೆ, ಸತ್ಯ ಹೇಳ್ಬೇಕಾದ್ರೆ ಬಚ್ಚಿಟ್ಟಾಗ ಕೊನೆಗೆ ಸತ್ಯ ಆಚೆಗೆ ಬರಲ್ಲ. ಈ ಸತ್ಯ ಆಚೆಗೆ ಬರ್ದೇ ಇದ್ದಾಗ ಏನಾಗುತ್ತೆ, ಜನ ಸಫರ್ ಪಡ್ಬೇಕಾಗುತ್ತೆ, ರಾಜ್ಯಗಳು ಮುಳುಗು ಹೋಗ್ತವೆ, ರಾಜ್ಯಗಳು ಕೊನೆಗೆ ಯಾವ ಮಟ್ಟಕ್ಕೆ ಬರ್ತವೆ ಅಂದ್ರೆ ಭಿಕ್ಷೆ ಬೇಡಬೇಕಾದಂತ ಸ್ಥಿತಿ ಬರುತ್ತೆ. ಇದಕ್ಕೆ ಕಾರಣ ಅಸಮರ್ಪಕ ಕೇಂದ್ರ ನೀತಿ, ತೆರಿಗೆ ನೀತಿ. ಈ ತೆರಿಗೆ ನೀತಿ ಅತ್ಯಂತ ಅಸಮರ್ಪಕವಾಗಿದೆ, ಅವೈಜ್ಞಾನಿಕವಾಗಿದೆ. ಮತ್ತು ಈಗ ಮಾಡಕ್ ಹೊರಟಿರ್ತಕ್ಕಂಥ ಅಂದ್ರೆ ತೆರಿಗೆ ಹಂಚಿಕೆ ಆಗಿರ್ಬೋದು, ಜಿ ಎಸ್ ಟಿ ಅನುದಾನ ಹಂಚಿಕೆ ಆಗಿರ್ಬೋದು, ಮತ್ತು ಪರಿಹಾರ, ಬರ ಪರಿಹಾರ, ಪ್ರವಾಹ ಪರಿಹಾರ, ಯಾವುದೇ ಪರಿಹಾರ ಬಂದರೂ ಕೂಡ ಎಲ್ಲವೂ ಕೂಡ ಅಸಮರ್ಪಕ, ಅವೈಜ್ಞಾನಿಕ. ಮತ್ತು ಇವತ್ತು ಇನ್ನೂ ಒಂದು ಮಾಹಿತಿ ಏನು ಅಂತಂದ್ರೆ ನಮ್ಮ ಮುಂದೆ ಇರ್ತಕ್ಕಂಥದ್ದು, ಸ್ವತಃ ಪ್ರಧಾನಿಯೇ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಏನ್ ಆದೇಶನ ಹೊರಡಿಸಿದ್ದಾರೆ ಅಂತಂದ್ರೆ ನೀವು ಬಹಳ ಗಮನಿಸ್ಬೇಕು. ನೀವು ಇದನ್ನ ಯಾವ ರಾಜ್ಯಗಳು ಯಾವ ಮಾಧ್ಯಮಗಳು ಕೂಡ ಹೇಳಲ್ಲ, ನಾ ನಾವು ಹೇಳ್ತೀವಿ ಕೇಳಿ. ಏನು, ಎರಡ್ ಸಾವಿರದ ಇಪ್ಪತ್ತೇಳನೇ ಹಣಕಾಸು ವರ್ಷದಿಂದ ಅಂದ್ರೆ ಇನ್ ಎರಡು ವರ್ಷದಿಂದ ಹಣಕಾಸು ರಾಜ್ಯಗಳ ತೆರಿಗೆ ಆದಾಯದ ಪಾಲನ್ನ ಕಡಿತಗೊಳಿಸೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಅಂದ್ರೆ ಕೇಂದ್ರ ರಾಜ್ಯ ಸರ್ಕಾರಗಳು ಇರಬಾರ್ದು ಹಾಕಾರೆ ಸತ್ತೋಗ್ಬೇಕಾ ರಾಜ್ಯ ಸರ್ಕಾರಗಳು? ರಾಜ್ಯ ಸರ್ಕಾರಗಳು ಏನಾಗ್ಬೇಕು? ಈ ಒಂದು ಆದೇಶದಿಂದ ಪ್ರಧಾನಿಗಳು ಹೇಳಿರತಕ್ಕಂಥ ಆದೇಶ ಏನು, ರಾಯ್ಟರ್ಸ್ ರಾಯ್ಟರ್ಸ್ ಅನ್ನೋ ಸಂಸ್ಥೆ ವರದಿ ಮಾಡಿದೆ, not any media, Reuters Reuters from foreign ಅವರು ಹೇಳ್ತಾ ಇದ್ದಾರೆ, ರಾಜ್ಯಗಳ ತೆರಿಗೆ ಆದಾಯದಿಂದ ಪಾಲನ್ನ ಶೇಕಡ ನಲವತ್ತರಿಂದ ನಲವತ್ತಕ್ಕೆ ಒಂದು ಒಂದು ಪರ್ಸೆಂಟ್ ಅನ್ನ ಇಳಿಸ್ತಾ ಇದ್ದಾರೆ. ಇದು ಆ ವರದಿ. ಮಾರ್ಚ್ ಅಂತ್ಯದ ವೇಳೆಗೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸಚಿವ ಸಂಪುಟದಿಂದ ಅನುಮೋದನೆ ಸಿಗುತ್ತೆ. ಈಗ ಅವರಿಗೆ ಸಚಿವ ಸಂಪುಟದ ಅನುಮೋದನೆ ಸಿಗ್ತಾ ಇದೆ. ಈಗ ಬಹುಶಃ ಏನು ವಕ್ಫ್ ಬೋರ್ಡ್ಗೆ ಸಿಕ್ಕಿರ್ತಕ್ಕಂಥ ಅನುಮೋದನೆ ಇದು ಕೂಡ ಸಿಕ್ಕಿರುತ್ತೆ. ಇದರಿಂದ ಒಂದು ಪರ್ಸೆಂಟ್ ರಾಜ್ಯಗಳಿಗೆ ತೆರಿಗೆ ಕೊಡ್ಬೇಕಾದ ಕಡಿತ ಆದ್ರೆ ಆ ಎಷ್ಟು ಉಳಿತದೆ ಅಂತಂದ್ರೆ ರಾಜ್ಯ ಸ ಕೇಂದ್ರ ಸರ್ಕಾರಕ್ಕೆ ಸುಮಾರು ಮೂವತ್ತೈದು ಸಾವಿರ ಕೋಟಿ ಆದಾಯ ಅವ್ರಿಗೆ ಆಗುತ್ತೆ. ಅಂದ್ರೆ ಒಂದ್ ಪರ್ಸೆಂಟ್. ಸೊ ಅಂದ್ರೆ ಎಷ್ಟು ಮಟ್ಟಿಗೆ ಇವರು ಲೂಟಿ ಮಾಡ್ತಾ ಇದಾರೆ ಅಂತ ನಿಮ್ಗೆ ಗೊತ್ತಾಗುತ್ತಲ್ಲ. ಅಂದ್ರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಇರಬೇಕು, ಜೀವಂತವಾಗಿರ್ಬೇಕು ಅಂದ್ರೆ ಮತ್ತು ಅವರು ಸ್ವಾವಲಂಬನೆ ಸಾಧಿಸ್ಬೇಕು ಅಂದ್ರೆ ಅವರು ತೆರಿಗೆ ಪಾಲನ ಕೊಡ್ಬೇಕು. ಈ ರೀತಿಯ ಈ ರೀತಿಯ ಆದೇಶವನ್ನ ಹೇಗ್ ತಗೋತಾರೆ ಇವರು ಪ್ರಧಾನಿ ನರೇಂದ್ರ ಮೋದಿ? ಇದು ಲೇಟೆಸ್ಟ್ ತಾಜಾ ಮಾಹಿತಿ. ಇದು ಬಹುಶಃ ಸಿದ್ದರಾಮಯ್ಯರು ಕೂಡ ಇನ್ನು ಗಮನಿಸಲಿಕ್ಕಿಲ್ಲ ಅನ್ಸುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಒಕ್ಕೂಟ ವ್ಯವಸ್ಥೆಯ ರಾಜ್ಯಗಳನ್ನು ಉಳಿಸೋದು ಹೇಗೆ? ಉಳಿಸೋದು ಹೇಗೆ ಅಂದ್ರೆ ನಾವು ಮತ್ತೆ ವಾಪಸ್ ಗಾಂಧಿ ತತ್ವಕ್ಕೆ ಹೋಗ್ಬೇಕಾಗಿದೆ. ಗಾಂಧಿ ತತ್ವ ಅಂದ್ರೆ ಒಂದೇ, ಅಸಹಕಾರ, ಅಸಹಕಾರ ಚಳುವಳಿ. ನೀವು ನಾವು ನಮಗೆ ಕೊಡಬೇಕಾದ ನ್ಯಾಯವನ್ನ ಕೊಡದೇ ಇದ್ರೆ ನಾವು ನಿಮ್ಗೆ ಅಧಿಕಾರ ನಡೆಸೋದಕ್ಕೆ, ಆಡಳಿತ ಆಡಳಿತ ನಡೆಸೋದಕ್ಕೆ ಯಾವುದೇ ಸಹಕಾರ ಕೊಡಲ್ಲ ಅಂತ ಹೇಳ್ಬೇಕು. ಸೊ ಅಂತ ಹೇಳುವಂತ ಛಾತಿ ಸಿದ್ದರಾಮಯ್ಯನವ್ರಿಗೆ, ಸ್ಟಾಲಿನ್ ಅವ್ರಿಗೆ, ಚಂದ್ರಬಾಬು ನಾಯ್ಡುಗೆ, ಹೀಗೆ ಎಲ್ಲ ದಕ್ಷಿಣದ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಬರ್ಬೇಕಾಗುತ್ತೆ. ಎಲ್ಲರೂ ಒಟ್ಟಾಗಿ ಈ ಬಿಗ್ ಬ್ರದರ್ ರೀತಿ ವರ್ತಿಸ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ರೀತಿಯ ಪ್ರತಿಭಟನೆ ಆಗಬಾರದು, ಇದು ಒಕ್ಕೂಟ ವ್ಯವಸ್ಥೆಗೆ ಮಾರಕ ಅಂತ ಹೇಳಿದೆ. ಆದರೂ ಕೂಡ ಇವತ್ತು ಮೋದಿ ಆದೇಶ ಮಾಡಿದರೆ ಒಂದ್ ಪರ್ಸೆಂಟ್ ಕಟ್ ಮಾಡಿ ರಾಜ್ಯಗಳಿಗೆ ಅಂತ. ಸೊ ಯಾಕೆ ಹೇಳ್ತಾರೆ ಅಂದ್ರೆ, ಯಾಕೆ ಈ ರೀತಿ ರಾಜ್ಯಗಳನ್ನು ಕೊಲ್ಲೋ ನಿರ್ಧಾರ? ಯಾಕೆಂದ್ರೆ ಇವರು ಒಂದೇ ಉದ್ದೇಶ, one nation, one party, one election, one leader, one culture, one language. ಇದು ಅರ್ಥ ಆಗೋವರೆಗೂ ನಾವು ಹಿಂಗೆ ಮಾತಾಡ್ಬೇಕಾಗತ್ತೆ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಬಿಜೆಪಿಯ ಮೋಸದ ಆಟವನ್ನ, ಬಿಜೆಪಿಯ ನಾಶದ ಆಟವನ್ನ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಕೊನೆಗೆ ಏನೂ ಉಳಿಯೋದಿಲ್ಲ. ಆ ಆಗ ಪ್ರಶ್ನೆ ಮಾಡೋದಕ್ಕೆ ನಿಮ್ಮ ನಿಮ್ ಜೀವವೇ ಇರೋದಿಲ್ಲ. ಎಚ್ಚೆತ್ಕೊಳ್ಳಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.